ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಸಬ್ಬಕ್ಕಿ ಮತ್ತು ಶಾವಿಗೆನ ಉಪಯೋಗಿಸ್ಬಿಟ್ಟು ಒಂದು ಪಾಯಸನ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನೊಂದು ಎರಡು ಮೂರು ಚಮಚ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ಬಿಟ್ಟು ಒಂದು ಬೌಲ್ನಲ್ಲಿ ಶಾವಿಗೆ ತೊಗೊಂಡಿದ್ದೀನಿ. ಇದನ್ನು ಕೆಂಪಗಾಗೋವರೆಗೂ ಹುರಿದ್ಕೊಳ್ಳೋಣ ತುಪ್ಪದಲ್ಲಿ ಚೆನ್ನಾಗಿ ಕೆಂಪಗಾಗೋವರೆಗೂ. ನೋಡಿ, ಕೆಂಪಗಾಯಿತು. ಇವಾಗ ನಾನು ಒಂದು ಕಡೆ ತೆಗೆದಿಟ್ಕೊಳ್ತೀನಿ ಇದನ್ನು. ಇವಾಗ ನಾನೊಂದು ಗೋಡಂಬಿನ ಒಂದು ಇಡಿವಷ್ಟು ತೊಗೊಂಡಿದ್ದೀನಿ, ಒಂದು ಹತ್ತು ಹದಿನೈದು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಗೋಡಂಬಿ ಇಲ್ಲಾಂದ್ರೂ ನೀವು ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್, ಓಕೆನಾ? ತುಪ್ಪನೂ ಅಷ್ಟೇ, ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆನಲ್ಲೇ ಹುರ್ಕೋಬೋದು. ಗೋಡಂಬಿ ಮತ್ತು ದ್ರಾಕ್ಷಿ ಒಂದು ಇಡಿ ಹಾಕ್ಬಿಟ್ಟು ನಾನು ಹುರ್ಕೊಳ್ತಾಯಿದ್ದೀನಿ. ಗೋಡಂಬಿನ ತೆಗೆದಿಟ್ಕೊಂಡಿದ್ದೀನಿ ಮತ್ತು ಇವಾಗ ದ್ರಾಕ್ಷಿನೂ ತೆಗೆದಿಟ್ಕೊತಿದ್ದೀನಿ ಸೈಡಲ್ಲಿ. ಈಗ ಮತ್ತೆ ಇನ್ನು ಸ್ವಲ್ಪ ತುಪ್ಪ, ಅದೇ ತುಪ್ಪ ಉಳಿದಿರೋದ್ರಲ್ಲಿ ಚೆನ್ನಾಗಿ ಸಬ್ ಸಬ್ಬಕ್ಕಿನ ಚಿಕ್ಕದು ಬರುತ್ತೆ, ಅದನ್ನು ವಾಶ್ ಮಾಡಿ ಎರಡು ಮೂರು ಸರಿ ನಾನು ಇಟ್ಕೊಂಡಿದ್ದೆ. ಇವಾಗ ತುಪ್ಪದಲ್ಲಿ ಹಾಕ್ಬಿಟ್ಟು ನಾನು ಚೆನ್ನಾಗಿ ಫ್ರೈನ ಮಾಡ್ಕೊತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಅದು ಜೆಲ್ ಥರ ಆಗುತ್ತೆ ಫ್ರೆಂಡ್ಸ್, ಉಂಡೆ ಉಂಡೆ ಥರ. ಅಷ್ಟು ಅದದವರೆಗೂ ನೀವು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೊಳ್ಳಿ ಚೆನ್ನಾಗಿ. ಬಟ್ ಕಲ್ಲರ್ ಚೇಂಜ್ ಆಗೋದೇನು ಬೇಡ, ಬಟ್ ಅದ್ರದ್ದು ಉಂಡೆ ಉಂಡೆ ಥರ ಆಗುತ್ತೆ, ಜೆಲ್ ಥರ. ನೋಡಿ, ಇವಾಗ ಆಯಿತು. ಇವಾಗ ಈ ಹಂತದಲ್ಲಿ ಒಂದು ಬೌಲು ಸಬ್ಬಕ್ಕಿಗೆ ನಾನು ಎರಡು ಗ್ಲಾಸು ನೀರನ್ನ ಹಾಕ್ಬಿಟ್ಟು ಒಂದು ವಿಸಲ್ನ ಬರ್ಸ್ಬಿಟ್ಟು ಬೇಯಿಸ್ಕೊಳ್ತೀನಿ. ನೋಡಿ, ನೀವು ಅದೇ ಬೌಲಲ್ಲಿ ಒಂದು ನಾಲ್ಕು ಲೋಟ ನೀರು ಹಾಕ್ಕೋಬೋದು. ನೀವು ನಾನು ಶಾವಿಗೆ ಇದನ್ನು ಸಬ್ಬಕ್ಕಿ ತೋರಿಸಿದ್ರೆ ಅದ್ರಲ್ಲಿ ಬೇಕಾದ್ರೂ ನಿಮ್ಮ ಮನೇಲಿ ಮೆಜರ್ಮೆಂಟು ಯಾವುದ್ರಲ್ಲಿ ನೀವು ಹಾಕ್ಕೊಳ್ತೀರೋ ಅದರಲ್ಲಿ ಒಂದು ಗ್ಲಾಸ್ನ ಹಾಕ್ಕೊಂಡಿದ್ರೆ ಎರಡು ಗ್ಲಾಸ್ ನೀರನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಬರೆಸ್ತೀನಿ. ಇವಾಗ ನಾನು ನಂದಿನಿ ಸ್ಪೆಷಲ್ ಹಾಲನ್ನ ಅರ್ಧ ಲೀಟ್ರು, ನೀರೇನು ಹಾಕಿಲ್ಲ, ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಹಾಲು ಕಾಯ್ದಿದೆ, ತೆಗೆದಿಟ್ಕೊತೀನಿ ಒಂದು ಕಡೆಗೆ. ಇವಾಗ ನೋಡಿ, ಇದು ಇವಾಗ ಬೆಂದಿದೆ. ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಜೆಲ್ ಥರ ಆಗಿದೆ. ಇದು ಬಾಯಿಗೆ ತಿಂತಾಯಿದ್ರೆ ಚೆನ್ನಾಗಿ ಸಿ ಬಾಯಿಗೆ ಸಿಗ್ತಾ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಕಾಯಿಸಿ ನಾನು ಇಟ್ಕೊಂಡಿದ್ನಲ್ಲ ಹಾಲು, ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕೆಳಗಡೆ ಎಲ್ಲ ತಳ ಹಿಡಿದಿರೇ ದಪ್ಪ ತಳದ ಪಾತ್ರೆ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆ. ಇದು ದಪ್ಪ ತಳ ಅಂತಲೇ ನಾನು ಯೂಸ್ ಮಾಡಿದ್ದೀನಿ ಕುಕ್ಕರಲ್ಲಿ, ಬೇರೆದಕ್ಕೆ ಶಿಫ್ಟ್ ಮಾಡ್ಕೊತೀನಿ ಆಮೇಲೆ ನಾನು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಟೆ ನಾನು. ಇವಾಗ ಇವಾಗ ಶಾವಿಗೆ ಹುರಿದಿಟ್ಕೊಂಡಿದ್ನಲ್ಲ, ಆ ಶಾವಿಗೆನೂ ಅದರೊಳಗಡೆ ನಾನು ಹಾಕ್ಕೊಳ್ತೀನಿ. ಇಲ್ಲ ನಾವು ಬರೀ ಶಾವಿಗೆದು ಬೇಕಾದರೂ ನೀವು ಮಾಡ್ಬೋದು. ಶಾವಿಗೆದು ನಾನು ನೆಕ್ಸ್ಟ್ ಟೈಮ್ ತೋರಿಸ್ತು ತೋರಿಸ್ತೀನಿ ನಿಮಗೆ. ಬರೀ ಸಬ್ಬಕ್ಕಿದು ಮಾತ್ರನೂ ನೀವು ಮಾಡ್ಬೋದು, ಬಟ್ ಇದು ಎರಡೂ ತುಂಬಾ ಚೆನ್ನಾಗಿರುತ್ತೆ, ಓಕೆ. ಯಾರಾದರೂ ಫ್ರೆಂಡ್ಸ್ ಬಂದಾಗ, ಇಲ್ಲ ನಿಮಗೆ ತಿನ್ನಬೇಕು ಅನ್ನಿಸ್ದಾಗ, ಏನಾದರೂ ಬರ್ತಡೇ ಆ ಥರ ಏನಾದರೂ ಇತ್ತಂದರೆ ಈ ಥರ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ಒಂದು ಬೌಲು ಕಾಯಿ ತುರಿನ ನಾನು ಜಾರ್ನಲ್ಲಿ ಹಾಕ್ಕೊತ ಇದ್ದೀನಿ. ಅದಕ್ಕೆ ಒಂದು ನಾಲ್ಕೈದು ಏಲಕ್ಕಿ, ಸಕ್ಕರೆನ ನಾನಿವಾಗ ಒಂದು ಲೋಟ ಒಂದೂವರೆ ಲೋಟದಷ್ಟು ನಾನು ಸಕ್ಕರೆ ಹಾಕ್ತೀನಿ. ನಿಮಗೆ ಟೇಸ್ಟ್ ಎಷ್ಟು ಬೇಕಷ್ಟು. ಇವಾಗ ಏಲಕ್ಕಿನ ನಾನು ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಮತ್ತು ಗಸಗಸೆ ಒಂದು ಎರಡು ಮೂರು ಚಮಚ ಗಸಗಸೆ ಹಾಕ್ಕೊಂಡು ಅದನ್ನು ಹಾಲಿನಲ್ಲೇ ನಾನು ರುಬ್ಕೊಳ್ತೀನಿ. ಸ್ವಲ್ಪ ಹಾಲು ಉಳಿಸ್ಕೊಂಡಿದ್ದೆ. ಇದು ಈ ಕಡೆ ಕುದೀತಾ ಇರಲಿ. ಇದು ನೋಡಿ, ಕೇಸರಿ ದಳ ಇದ್ದರೆ ನೀವು ಮನೆಯಲ್ಲಿ ಹಾಕ್ಬೋದು ಫ್ರೆಂಡ್ಸ್, ಇಲ್ಲಾಂದರೆ ಬಿಟ್ಬಿಡಿ. ಓಕೆ, ನಾನು ನಮ್ಮ ಮನೆಯಲ್ಲಿದೆ, ನಾನು ಒಂದು ಐದಾರು ಕೇಸರಿ ದಳದ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಅದ್ರ ಕಲ್ಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕುದೀತಾ ಇದೆ. ಹಾಗೆ ತಿರುತ್ತಾ ಇರಿ, ಕೆಳಗಡೆ ತಳ ಹಿಡಿಬಾರ್ದು ಅಂತ. ಓಕೆನಾ? ಇವಾಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಸಕ್ಕರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ ಫ್ರೆಂಡ್ಸು. ನಾನಿವಾಗ ಅರ್ಧ ಲೀಟ್ರಿಗೆ ಒಂದು ಒಂದೂವರೆ ಲೋಟದಷ್ಟು ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಅಂದರೆ ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆ ಬೇಕಾದ್ರೆ ನೋಡಿ, ಇವಾಗ ರುಬ್ಕೊಂಡಿದ್ದೆ ನಾನು ಹಾಲಿನಲ್ಲೇ ರುಬ್ಕೊಂಡೆ. ಇಲ್ಲ ನೀರು ಹಾಕ್ಬೇಕಾದ್ರೆ ನೀವು ರುಬ್ಕೋಬೋದು. ಏಲಕ್ಕಿ, ಗಸಗಸೆ, ತೆಂಗಿನಕಾಯಿನ ಹಾಲು ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಹಾಲು ಉಳಿಸ್ಕೊಂಡಿದ್ದೆ, ಹಾಕ್ಬಿಟ್ಟು ರುಬ್ಬಿ ಇವಾಗ ಚೆನ್ನಾಗಿ ಅದರೊಳಗಡೆ ಹಾಕ್ತಾಯಿದ್ದೀನಿ. ಬಟ್ ಈ ಥರ ಯಾರೂ ಮಾಡಿರ್ಲಿಕ್ಕಿಲ್ಲ, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೀವು ಬೆಳ್ಳನ್ನ ಚೀಪ್ಕೊಂಡು ನೀವು ತಿಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಓಕೆ, ಇವಾಗ ನೋಡಿ ನಾನೆಲ್ಲದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಅದನ್ನು ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇವಾಗ ಕುದಿಯೋದಕ್ಕೆ ಬಿಡ್ತೀನಿ. ನೋಡಿ, ಟೇಸ್ಟ್ ನೋಡ್ತಾಯಿದ್ದೀನಿ ಹೇಗಿದೆ ಅಂತೇಳ್ಬಿಟ್ಟು. ಕರೆಕ್ಟಾಗಿದೆ. ನಿಮಗೆ ಬೇಕಂದರೆ ಇನ್ನೂ ಸ್ವಲ್ಪ ಸಕ್ಕರೆನ ನೋಡಿಕೊಂಡು ರುಚಿನ ಹಾಕ್ಕೊಳ್ಳಿ. ಬಟ್ಟು ಸ್ವೀಟು ಜಾಸ್ತಿ ಇದ್ರೇ ಚೆಂದ ಅಲ್ವಾ. ನಾನು ಇನ್ನೊಂದು ಎರಡು ಮೂರು ಚಮಚ ಸಕ್ಕರೆನ ಹಾಕ್ಕೊಳ್ತಾಯಿದ್ದೀನಿ. ಟೋಟಲ್ ಒಂದೂವರೆ ಗ್ಲಾಸ್ನಷ್ಟು ಸಕ್ಕರೆ ಹಾಕಬೇಕು ಫ್ರೆಂಡ್ಸ್. ಓಕೆ, ಇವಾಗ ನೋಡಿ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.